ಇವಾಗ ನಾವು coffee ತೋಟ ಮತ್ತು ಅಡಿಕೆ ಇದೆರಡು ತೋಟದಲ್ಲಿದ್ದೀವಿ. ಈ ತೋಟದ್ದು ಈಗ ಮಣ್ಣು ಟೆಸ್ಟ್ ಮಾಡಬೇಕು. ಈ ಮಂಜುನಾಥ್ ಅವರು ಈ ತೋಟದ ಮಣ್ಣು ಟೆಸ್ಟ್ ಮಾಡ್ಸೋಕ್ಕೆ ಬಂದಿದ್ದಾರೆ. ಅಂದರೆ ಇವರು ಸಾಯಿಲ್ ಸ್ಯಾಂಪಲನ್ನು ತೆಗಿತಾರೆ, ಯಾವ ರೀತಿ ಮಣ್ಣು ತೆಗಿಬೇಕು ಅಂತೇಳಿ. ಮಂಜುನಾಥ್, ಎಕ್ಸ್ಪ್ಲೈನ್ ಮಾಡಿ ಯಾವ ರೀತಿ ತೆಗಿತೀರಾ ಅಂತೇಳಿ.
ನಾವು ಬಯಲು ಜಾಗದಲ್ಲಿ ನಾಲ್ಕು ಕಡೆನೇ ತೆ- ಒಂದು ಎಕರೆಯಲ್ಲಿ ನಾಲ್ಕು ಕಡೆ ತೆಗಿಬೇಕು. ನಾಲ್ಕು ಕಡೆ ತೆಗೆದ್ಬಿಟ್ಟು, ಅಂದರೆ ನಾವು ತೆಗಿಬೇಕಾದ್ರೆ ಒಂಬತ್ತು ಇಂಚು ಗುಂಡಿ ತ ನೋಡ್ಕೊಂಡು ನಾಲ್ಕು ಕಡೆ ಬಯಲು ಜಾಗದಲ್ಲಿ ತಕ್ಕೊಂಡ್ಬಿಟ್ಟು, ಆ ಗುಂಡಿ ತಕ್ಕೊಂಡಿದ್ದು ಸೈ ಸೈಡಿಂದ ಕ್ಲೀನಾಗಿ ಸ್ಕ್ರಾಪ್ ಮಾಡ್ಕೊಂಡು ತಕ್ಕೋಬೇಕು. ತಕ್ಕೊಂಡ್ಮೇಲೆ ಅದನ್ನು ನಾಲ್ಕು ಕವರಿಗೆ ನಾಲ್ಕು ಕಡೆಯಿಂದ ಕವರ್ ತೊಗೊಂಡು ಆ ಕವರಲ್ಲಿ ಮಿಕ್ಸ್ ಮಾಡ್ಕೊತೀವಿ. ಮಿಕ್ಸ್ ಮಾಡ್ಕೊಂಡು ಕ್ಲೀನಾಗಿ ಮಿಕ್ಸ್ ಮಾಡಿ, ಆ ಮಿಕ್ಸ್ ಮಾಡಿದ್ದನ್ನು ಒಂದು ಅರ್ಧ ಕೆ ಜಿ ಕವರಿಗೆ ಹಾಕ್ಬಿಟ್ಟು ನಾವು ಅದನ್ನು ಶಾಂಪಲ್ಲಿಗೆ ಕಳಿಸ್ಕೊಡ್ತೀವಿ. ಮತ್ತು ನೀವು ಕವರ ನಮಗೆ ಕೊಡಬೇಕಾಗುತ್ತೆ.
ಇದು ಹೇಗೆ ಅಂದರೆ, ತುಂಬ ಜನಕ್ಕೆ ಮಣ್ಣು ತೆಗಿಯೋಕ್ಕೆ ಜನ ಸಿಗೋದಿಲ್ಲ, ಸ್ಯಾಂಪಲ್ ತೆಗಿಯೋಕ್ಕೆ, ಮತ್ತು ಗೊತ್ತಿರೋದಿಲ್ಲ, ಯಾವ ಸಿಸ್ಟಮ್ ಅಂತ ಗೊತ್ತಿರೋದಿಲ್ಲ. ಒಂದು ಎಕರೆಯಲ್ಲಿ ನಾಲ್ಕು ಸ್ಯಾಂಪಲ್ ತೆಗಿಬೇಕು. ಒಂದು ಎಕರೆ, ಫಾರ್ ಎಕ್ಸಾಂಪಲ್ ಇದೊಂದು ಎಕರೆ ಜಾಗ ಅಂತ ಇದ್ರೆ, ಬೇರೆ ಬೇರೆ ಕಡೆಯಿಂದ ನಾಲ್ಕು ಪಾಯಿಂಟ್ ನೋಡಿಕೊಂಡು ಅಲ್ಲಿಂದ ಮಣ್ಣನ್ನು ತೆಗಿಬೇಕು. ಅದು ಕೂಡ ಏನಂದ್ರೆ ನೆರಳಲ್ಲ, ಸ್ವಲ್ಪ ಓಪನ್ ಜಾಗದಿಂದ ಮಣ್ಣನ್ನು ಹುಡುಕಿ ತೆಗಿಬೇಕಾಗುತ್ತೆ. ಅಲ್ಲಿ ಏನು ಮಾಡ್ತಾರೆ, ಒಂದು ಗುಂಡಿ ಮಾಡ್ತಾರೆ, ಒಂಬತ್ತು ಅಂ- ಇಂಚು ಅಂದ್ರೆ ಮುಕ್ಕಾಲಡಿದೊಂದು ಗುಂಡಿ ಮಾಡಿ ಸೈಡಿಂದ ಮಣ್ಣನ್ನು ಸ್ಕ್ರೇಪ್ ಮಾಡಿ ಸ್ಕ್ರೇಪ್ ಮಾಡಿ ಕಲೆಕ್ಟ್ ಮಾಡಬೇಕು. ಇದಕ್ಕೆ ಇವ್ರ ಹತ್ರ ಜನ ಇದ್ದಾರೆ. ಇವರು ಮಂಜುನಾಥ್ ಮತ್ತೆ ಟೀಮ್ ಬರ್ತಾರೆ. ಒಂದು ಎಕರೆ ಲೆಕ್ಕಕ್ಕೆ ಚಾರ್ಜ್ ಮಾಡ್ತಾರೆ. ಫಾರ್ ಎಕ್ಸಾಂಪಲ್ ಹತ್ತು ಎಕರೆ ಇದ್ರೆ ಹತ್ತು ಎಕರೆಗೆ ಒನ್ ಎಕರೆ ಇಂಟು ಹತ್ತು ಎಕರ್ ಅದಕ್ಕೆ ಚಾರ್ಜ್ ಮಾಡ್ತಾರೆ. ಈ ರೀತಿ ಸ್ಯಾಂಪಲ್ ಮಣ್ಣನ್ನು ಅವರು ರೆಡಿ ಮಾಡಿ ಕೊಡ್ತಾರೆ. ನೀವು ಅದಕ್ಕೆ ಎಕರೆ ಲೆಕ್ಕಕ್ಕೆ ಚಾರ್ಜ್ ಮಾಡಿ ಕೊಟ್ಟರೆ ಸಾಕು. ಏನಾದರೂ ಹೆಚ್ಚಿನ ಡೀಟೇಲ್ಸ್ ಬೇಕಾದರೆ ಮಂಜುನಾಥ್ ನಂಬರನ್ನು ಶೇರ್ ಮಾಡಿರ್ತೀನಿ, ನೀವು ಕಾಲ್ ಮಾಡಿ ಇನ್ಫಾರ್ಮೇಷನ್ ತಗೋಬೋದು. Thank you.